ಎಲ್ರಿಗೂ ನಮಸ್ಕಾರ ರೀ. ಎಲ್ರು ಹೆಂಗದೀರಿ? ಆರಾಮದೀರಿ ಅಂತ ಅನ್ಕೊಂತೇನಿ. ಆ ಮತ್ತ ನಮ್ಮ ಕಾಮಿಡಿ ವಿಡಿಯೋಗಳ ಹೆಂಗದಾವು? ಚಲೋ ಇದ್ರ ಕಮೆಂಟ್ ಮಾಡ್ರಿ, ಮತ್ತ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ಏನಾದರೂ ನಮ್ಮ ವಿಡಿಯೋಗಳನ್ನ ನೀವು ನೋಡಾಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಾಗೆ ಕುಣಿವೆ, ನಿನ್ನಾಗೆ ನಲಿವೆ, ನವಿಲೇ ನವಿಲೇ. ಪದ್ಮ ಪದ್ಮ, ಇಲ್ಲಿ ನೋಡ ಏನಾಗೈತಿ ಅಂತ ಹೇಳಿ. ಏನ್ ಜೀವ ಹೋಗೋ ಸುದ್ದಿ ತಂದೆಯ ಕಲ್ಯಾಣಿ? ಅಲ್ಲ, ಮೊದಲ ಒಂಚೂರು ಉಸಿರು ತಗೋ, ಇಲ್ಲ ಗೊಟ್ಟಕ್ಕಂತ ಹೋಗಿಗಿದಿ. ಏ ನಾವ್ ಅವತ್ತು ಅನುಮಾನ ಪಟ್ಟಿದ್ವಲ್ಲ ಮಾವಾರ ಬಗ್ಗೆ ಫೋನ್ಯಾಗ, ಹ್ಞೂ ಅದು ಕರೆನ ನೋಡು. ಅವತ್ತಿಂದ ಆ ವಿಷಯಕ್ಕೆ ಬೆನ್ ಹತ್ತಿ ಬಿಟ್ಟಿದಿ. ಒಟ್ಟದನ್ನ ಕ್ಲಿಯರ್ ಮಾಡೋ ಮಟ್ಟ ನಿನಗೂ ಸಮಾಧಾನ ಇಲ್ಲ, ಹೌದಿಲ್ಲ? ನೀನಂತೂ ಪತ್ತೇದಾರಿ ಕಲ್ಯಾಣ ಆಗ್ಬೇಕಿತ್ತು, ತಪ್ಪಿ ಮನೆಗೆ ಸೊಸೆಯಾಗಿ ಬಂದಿದ್ದಿ. ಹ್ಞೂ ಹ್ಞೂ ಈಗೇನ್ ಕಂಡು ಹಿಡ್ಕೊಂಡ್ ಬಂದಿದ್ದಿ ತೋರಿಸು. ಮಾವಾರು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟರು, ವಾಟ್ಸಪ್ಪು ಎಲ್ಲ ಅಪ್ಲಿಕೇಶನ್ನು ಹಾಕ್ಕೊಂಡಾರ. <laughs> ಅಲ್ಲ ಕಲ್ಯಾಣಿ, ಮತ್ತೆ ಸ್ಕ್ರೀನ್ ಟಚ್ ಫೋನ್ ತಗೊಂಡ್ರೆ ಎಲ್ಲಾರು ಈ ಅಪ್ಲಿಕೇಶನ್ ಹಾಕೊಂಡು ಹಾಕೊಂತಾರ. ಈ ಅಪ್ಲಿಕೇಶನ್ ಮಾವಾರ್ ಹಾಕೊಳ್ಳೋದಕ್ಕೂ ನಮ್ಮ ಅನುಮಾನ ಕ್ಲಿಯರ್ ಆಗೋದಕ್ಕೂ ಏನ್ ಸಂಬಂಧ? ಮಾತಾಡ್ಕೋರ, ನಾ ಹೇಳೋದರ ಕೇಳ ಮೊದ್ಲ. ಅವತ್ತಿಂದ ತಾಸು ಗಂಟ್ಲೆ ಫೋನ್ಯಾಗ ಮಾತಾಡಕತ್ತಿದ್ರಲ್ಲ, ಅದನ್ನ ಇವ ಯಾದ ಅಂಟಿ ಜೊತೆಗೆ. ಇವತ್ತ ಅದ ಅಂಟಿಗೆ ಮೆಸೇಜ್ ಹಾಕ್ಯಾರ. ಏ ನೀನು ಹೇಳ್ತಿ ಹೇಳ್ತೀವ ಅಲ್ಲ, ಅವ್ರ ಮೆಸೇಜ್ ಹಾಕಿದ್ದ ನಿನಗೆ ಹೆಂಗ್ ಬರ್ತತಿ? ಅವ್ರ ಮೆಸೇಜ್ ಮಾಡಿದ್ದ ನನಗೆ ಯಾಕೆ ಬರ್ತತಿ? ಅದನ್ನ ಫೇಸ್ಬುಕ್ ರೀಲ್ಸ್ ಒಳಗೆ ಅಡಿಗೆ ಮಾಡಿ ಹಾಕ್ತಿರ್ತಾರಲ್ಲ, ಹಂಗ ಆ ಅಂಟಿ ಬೆಂಡೆಕಾಯಿ ಪಲ್ಯ ಅಡಿಗೆ ಮಾಡಿ ಹಾಕ್ಯಾಳ. ಅದಕ್ಕ ಮಾವಾರು ನಿಮ್ಮ ಬೆಂಡೆಕಾಯಿ ನೋಡಾಕತ್ರ ನನಗ ಬಾಯಿ ತುಂಬಾ ನೀರ್ ಬರಾಕತ್ತೈತಿ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ಏನಂದಿ, ಮಾವಾರು ಬೆಂಡೆಕಾಯಿ ಪಲ್ಯಕ್ಕ ಕಮೆಂಟ್ ಮಾಡ್ಯಾರ? ಹ್ಞೂ ಇವ, ಅದಕ್ಕ ಅರ್ಜೆಂಟ್ಲೆ ಓಡಿ ಬಂದು ನಿನಗ ತೋರ್ಸಾಕತ್ತೀನಿ. ಇವ ನೋಡ ಕಲ್ಯಾಣಿ, ಮೊನ್ನೆ ಸಂತ್ಯಾಗ ಬೆಂಡೆಕಾಯಿ ಎಂತ ಚಲೋ ಬಂದಿದ್ವು, ಎಳೆ ಒದಾವು ಅಂತ ಹೇಳಿ ತಗೊಂಡ್ ಬಂದು ಬೆಂಡೆಕಾಯಿ ಗೊಜ್ಜು ಮತ್ತ ಬೆಂಡೆಕಾಯಿ ಹಿಂಡಿ ಮಾಡಿದ್ರ ಮಾವಾರು ಮನ್ಯಾಗ ರುದ್ರ ತಾಂಡವ ನೃತ್ಯನ ಮಾಡಿಬಿಟ್ರು. ತಾವು ಬೆಂಡೆಕಾಯಿ ತಿನ್ನಂಗಿಲ್ಲ ಅಂತ ಹೇಳಿ, ಅಯ್ಯೋ ಬೆಂಡೆಕಾಯಿ ಲೋಳೆ ಆಗೈತಿ, ಬೆಂಡೆಕಾಯಿ ನಿಮ್ಮ ಪಲ್ಯನಾರ ಮಾಡಕ್ ಬರೋದಿಲ್ಲ ಏನಿಲ್ಲ, ನಾ ತಿನ್ನಂಗಿಲ್ಲ ಅಂತ ಗೊತ್ತಿದ್ದು ಬೆಂಡೆಕಾಯಿ ತಗೊಂಡ್ಬಂದಿರಿ, ಬೇಕು ಅಂತ ತಗೊಂಡು ಬೆಂಡೆಕಾಯಿ ಪಲ್ಯ ಮಾಡಿರಿ, ಮನ್ಯಾಗ ನೆಮ್ಮದಿಯಿಂದ ಇರೋದು ನಿಮ್ಗೆ ಹಿಡ್ಸಂಗಿಲ್ಲ, ಅದಕ್ಕೆ ನನಗೆ ಬ್ಯಾಡಾಗಿದ್ ಪಲ್ಯ ಮಾಡ್ರಿ ಅಂತ ಹೇಳಿ ಹುರ್ರೆ ಅಂತ ಜಗಳಕ್ಕ ಬಂದಿದ್ರು. ಇವತ್ತ ಹಾಕಿದ ಬೆಂಡೆಕಾಯಿ ಪಲ್ಯಕ್ಕ ಏನೋ ಭಯ ನೀರು ಬರಾಕತ್ತೈತಿ ಅಂತ ಕಮೆಂಟ್ ಮಾಡ್ಯಾರ. ನೋಡ್ ನೋಡ್ ಕಲ್ಯಾಣಿ, ನಾವ್ ಇದನ್ನ ಮಾತ್ರ ಇಷ್ಟಕ್ಕ ಸುಮ್ಮನೆ ಬಿಡದ ಬೇಡ. ಏನ್ ಮಾಡಕತ್ತಿದ್ದಾರೆ ಇವರಿಬ್ರು ಇಲ್ಲಿ? ನೋಡಿಲ್ಲ ಪದ್ಮ, ಇನ್ನು ನಾವಿಬ್ರು ಸುಮ್ಮನಿರೋದ್ ಬೇಡ. ಇದು ಮನ್ತನದ್ದು ಮರ್ಯಾದೆ ಪ್ರಶ್ನೆ. ಅತ್ತಿಯರಿಗೆ ಅನ್ಯಾಯ ಆಗಕ್ಕೂ ಬಿಡೋದ್ ಬೇಡ ನಾವು. ಇದನ್ನ ಹೆಂಗಾರ ಮಾಡಿ ಇದಕ್ಕೊಂದು ಮುಕ್ತಾಯದ ದಾರಿ ಹುಡ್ಕೋಬೇಕ ನಾವು. ಅಲ್ಲ ಕಲ್ಯಾಣಿ, ನಾವೇನಾರ ಒಂದು ಯೋಚನೆ ಮಾಡಿ ದಾರಿ ಹುಡ್ಕಾಕ್ ಹೋಗಿ ಅತ್ತಿಯರ ಮನಸ್ಸಿಗೆ ನೋವಾತಂದ್ರ ಒಟ್ಟ ನಾವೇನ್ ಮಾಡ್ತೇವಲ್ಲ ಅದರಿಂದ ಅತ್ತಿಯರಿಗೆ ಬೇಜಾರು ಆಗ್ಬಾರ್ದು, ಅತ್ತಿಯರ ಮನಸ್ಸಿಗೆ ನೋವು ಆಗ್ಬಾರ್ದು, ಮತ್ತ ಅತ್ತಿಯರಿಗೆ ಅನ್ಯಾಯನೂ ಆಗ್ಬಾರ್ದು. ಇದಕ್ಕೊಂದು ಇಂಥದ್ದೇನಾರ ಒಂದು ಐಡಿಯಾ ಹುಡುಕು. ಹ್ಞೂ ಹ್ಞೂ ಸರಿ, ನೀ ಹೇಳ್ದಂಗ ಆಗ್ಲಿ. ಏನೋ ನನ್ನ ವಿಚಾರನ ಮಾತಾಡಕತ್ಯಾರ ಇವ್ರು, ಕೇಳೇ ಬಿಡುವಂತಡಿ. ಪದ್ಮ, ಕಲ್ಯಾಣಿ.
ಹಾ ರೀ ಅತ್ತೀರ. ಇಲ್ಲ ಕಿತ್ತಲಾಗ ಬಂದು ಹಿಂಗ್ ನಿಂತೀರಿಬ್ರು? ಸರಿ ಅತ್ತೀರ, ಚಳಿಗಾಲ ಶುರುವಾತಲ್ರಿ, ಒಳಗ ಯಾಕಸ ಸ್ವಲ್ಪ ಥಂಡಿ ಥಂಡಿ ಅನ್ಸಾಕತ್ತ, ಬಿಸಿಲು ಚಲೋ ಐತೆ ಅಂತ ಹೇಳಿ ಬಂದು ನಿಂತಿದ್ದೀರಿ. ಹ್ಞೂ, ಈ ಬಿಸಿಲು ಮೈ ಹಿತ ಅನಿಸ್ತತಿ, ಆದ್ರ ಮೈ ಹೊಡಿತೈತಿವ. ಹ್ಮ್ ಬಿಸಿಲೆಲ್ಲ ಕಾಸಕ್ ಹೋಗ್ಬ್ಯಾಡ್ರಿ, ನಡ್ರಿ ಒಳಗ. ಇನ್ನೊಂದ್ ವಿಚಾರ, ಮತ್ತ ಈ ಬಿಸಿಲ್ಗೆನ ಹುಳ ಹುಪ್ಪಡಿ ಗುದ್ದಿಂದ ಹೊರಗೆ ಬಂದು ಬಿಸಿಲು ಕಾಸ್ತಿರ್ತಾವು. ಮತ್ತ ನೀವು ನೋಡ್ಲಾರ್ದಂಗ ಅವುಗಳ ಮೇಲೆ ಕಾಲಿಟ್ರಿ ಅಂತಂದ್ರ ಹ್ಮ್, ಕಚ್ಚಿಗಿಚ್ತಾವು. ಬ್ಯಾಡ್ರವ, ಹುಷಾರಾಗಿ ನೋಡು, ಹಿತ್ತಲಾಗ ಹಿತ್ತಲಾಗ ಬಂದಾಗೆಲ್ಲ ನೋಡ್ಕೊಂಡು ಅಡ್ಡಾಡ್ರಿ. ಹಾ ರೀ ಅತ್ತೀರ. ಅತ್ತೀರ, ನಿಮ್ಗೆ ಇನ್ನೊಂದು ವಿಷಯ ಏನ್ ಗೊತ್ತೇನ್ರಿ? ಮಾವಾರಿಗೆ ಪಾಪ ಫೇಸ್ಬುಕ್ ಹೆಂಗ್ ಯೂಸ್ ಮಾಡೋದಂತ ಗೊತ್ತಿಲ್ರಿ. ಫೇಸ್ಬುಕ್ ಅಪ್ಲಿಕೇಶನ್ ಹಾಕೊಂಡಾರ ರೀ ಅವ್ರು. ಅದ್ರೊಳಗಡೆ ಹಿಂಗ್ ರೀಲ್ಸ್ ಬರ್ತಿರ್ತಾವಲ್ಲ, ಗೊತ್ತಾಗ್ಲಾರ್ದಂಗೆ ಇವ್ರು ಮೆಸೇಜ್ ಮಾಡ್ಬಿಟ್ಟಾರ. ಅದ ರೀ, ಯಾವ್ದೋ ಒಂದು ಹೆಣ್ಮಗಳು ಅಕ್ಕಿ ಬೆಂಡೆಕಾಯಿ ಪಲ್ಯ ಮಾಡ್ಯಾಳ. ಅದಕ್ಕೆ ಇವ್ರು ಅಯ್ಯ ನಿಮ್ಮ ಬೆಂಡೆಕಾಯಿ ಆ, ನೋಡಿದ್ರ ಬಾಯಿ ತುಂಬ ನೀರ್ ಬರ್ತಾವ ನೋಡ್ ಅಂತ ಹೇಳಿ ಮೆಸೇಜ್ ಮಾಡ್ಯಾರ್ರಿ. ಪಾಪ ಗೊತ್ತಾಗಂಗಿಲ್ಲಲ್ಲ, ಮಾಡ್ಯಾರ. ಇವತ್ತು ಅವ್ರಿಗೆ ಅದನ್ನ ಹೇಳ್ಬೇಕು. ಚಲೋ ಸಸ್ತ ಸಿಗಾಕು ಪೂರ್ವ ಜನಕ್ಕೆ ಪುಣ್ಯ ಇರ್ಬೇಕು. ನೋಡು, ವಿಷಯ ಗೊತ್ತಾಗೈತೆ ಅವ್ರಿಗೆ. ಆದ್ರೆ ನೇರವಾಗಿ ನನಗೆ ಹೇಳಿದ್ರೆ ಎಲ್ಲಿ ನೋವು ಮಾಡ್ಕಂತಾನೆ ಅಂತ ಹೇಳಿ ಹಿಂಗೆ ಹೇಳಾಕತ್ಯಾರ. ಹ್ಮ್ ಹ್ಮ್ ಇದಕ್ಕ ಬ್ಯಾರೆ ಪರಿಹಾರನ ಹುಡುಕ್ಬೇಕು. ಹೌದನ? ಅಲ್ಲ, ಯೂಸ್ ಮಾಡಕ್ ಬರ್ಲಿಲ್ಲ ಅಂತಂದ್ರೆ ದೊಡ್ಡ ಫೋನ್ ಬೇಕಂತ ಹೇಳಿ ತಗೊಂಡಾರ. ಇದನ್ನ ನಾವು ಮ್, ಕಾಡಿಸಿ ಕಾಲು ಎಳೆಯೋಣಂತ. ಆ, ಹಂಗಾದ್ರೆ ಪದ್ಮ, ನೀವೊಂದ್ ಕೆಲಸ ಮಾಡ, ಸಾವಿತ್ರಕಾರ ಮನೆಗೆ ಹೋಗಿ ಎರಡು ಕೆಜಿ ಬೆಂಡೆಕಾಯಿ ತಗೊಂಡು ಮನೆಗೆ ಬಾ. ಕಲ್ಯಾಣಿ, ನಾವು ಮನೆಗೆ ಹೋಗೋಣ. ಮುಂದಿಂದ ಏನ್ ಮಾಡೋಣ ಅಂತ ಹೇಳಿ ನಾ ಎಲ್ಲ ನಿನಗೆ ಹೇಳ್ತೀನಿ. ಹ್ಞೂ ರೀ ಅತ್ತೀರ, ಹೋಗಿ ನಾ ತಗೊಂಡ್ ಬರ್ತೀನಿ ತಗೋರಿ.